ಏನು ಅನಾಮಿಕ ಎಲ್ಲೆಲ್ಲಿ ತಾನು ಶವವನ್ನ ಹೂತಿದ್ದೀನಿ ಅಂತ ಜಾಗವನ್ನ ತೋರಿಸಿದಾನೋ ಅಲ್ಲೆಲ್ಲ SIT ಕಾರ್ಯಾಚರಣೆಯನ್ನ ನಡೆಸ್ತಾ ಇದೆ. ಆತ ಗುರುತು ಮಾಡಿದಂತಹ ಜಾಗದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಆದ್ರೆ ಇಲ್ಲಿ ತನಕ ಪತ್ತೆಯಾಗಿದ್ದು ಕೇವಲ ಒಂದೇ ಒಂದು ಸ್ಪಾಟ್ನಲ್ಲಿ. ಅದನ್ನ ಹೊರತುಪಡಿಸಿದಂತೆ ಈಗ ಅನಾಮಿಕ ದೂರುದಾರ ಹೇಳ್ತಾ ಇರೋದು ಇನ್ನೂ ಕೆಲವೊಂದಷ್ಟು ಜಾಗಗಳಿದೆ, ಆ ಜಾಗಗಳನ್ನ ನಾನು ತೋರಿಸ್ತೀನಿ, ಅಲ್ಲಿ ಶವಗಳನ್ನ ತಾನು ಹೂತಿದ್ದೆ ಅಂತ ಅನಾಮಿಕ ದೂರುದಾರ ಹೇಳ್ತಾ ಇದ್ದಾನೆ. ಬಾಹುಬಲಿ ಬೆಟ್ಟದ ರತ್ನಗಿರಿಯಲ್ಲಿ ಹಾಗಾದ್ರೆ ಶೋಧ ನಡೆಯುತ್ತಾ? ರತ್ನಗಿರಿ ರಹಸ್ಯ ಪತ್ತೆಗಾಗಿ ಅನಾಮಿಕ ಮನವಿ ಮಾಡಿದ್ದಾನೆ. ರತ್ನಗಿರಿ ಬೆಟ್ಟದಲ್ಲಿ ಮತ್ತೆ ಜಾಗ ಗುರುತಿಸ್ತೀನಿ ಅಂತ ಹೇಳಿದ್ದಾನೆ ದೂರುದಾರ. ರತ್ನಗಿರಿ ರಹಸ್ಯ ಹಾಗಾದ್ರೆ ಬಯಲಾಗತ್ತಾ? ಸದ್ಯ ಅಗದಂತಹ ಜಾಗದ ಅಕ್ಕಪಕ್ಕದಲ್ಲೇ ಜಾಗ ತೋರಿಸೋದಕ್ಕೆ ಪ್ಲಾನ್ ಆಗಿದೆ. ಹೊಸ ಮಣ್ಣು ಹಾಕಿದ್ದಕ್ಕೆ ನಿಖರ ಜಾಗ ಸಿಕ್ತಿಲ್ಲ ಅನ್ನೋ ವಾದವನ್ನ ಕೂಡ ಮುಂದೆ ಇಟ್ಟಿದ್ದಾನೆ. ರತ್ನಗಿರಿಯಲ್ಲೂ GPR ಬಳಸಬೇಕು ಅನ್ನೋದು ಅನಾಮಿಕನ ಒತ್ತಾಯ. ರತ್ನಗಿರಿಯಲ್ಲೇ ಮತ್ತಷ್ಟು ಜಾಗವನ್ನ ತೋರಿಸ್ತೀನಿ ಅಂತ ದೂರುದಾರ ಹೇಳ್ತಾ ಇದ್ದಾನೆ. ಕೇರಳದ ಮಹಿಳೆಯ ಮೃತದೇಹ ಹೂತಿದ್ದೆ ಎಂದಿರೋ ಅನಾಮಿಕ ಕೇರಳ ಶೈಲಿಯ ಬಿಳಿ ಸೀರೆಯನ್ನ ಉಟ್ಟಂತಹ ಮಹಿಳೆಯ ಮೃತದೇಹ ಅಂತ ಅನಾಮಿಕ ದೂರುದಾರ ಹೇಳಿದ್ದಾನೆ. ಹಾಗಾಗಿ ರತ್ನಗಿರಿಯ 16, 16A ಎರಡು ಸ್ಪಾಟ್ ಅಗದ್ರೂ ಕೂಡ ಅಲ್ಲಿ ಅಸ್ಥಿಪಂಜರ ಸಿಕ್ಕಿಲ್ಲ. ಆತ ಒಂದಷ್ಟು ಜಾಗಗಳನ್ನ ಈಗ ಮತ್ತೆ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ. ಈಗಾಗಲೇ ತೋರಿಸಿದಂತ ಜಾಗದಲ್ಲಿ SIT ಕಾರ್ಯಾಚರಣೆ ನಡೆಸಿದೆ, ಆದ್ರೆ ಅಲ್ಲಿ ಏನೂ ಕೂಡ ಪತ್ತೆ ಆಗಿಲ್ಲ. ಇನ್ನೊಂದಷ್ಟು ಜಾಗಗಳನ್ನ ತಾನು ಮಾರ್ಕ್ ಮಾಡ್ತೀನಿ ಅಂತ ಅನಾಮಿಕ ದೂರುದಾರ ಹೇಳ್ತಾ ಇರೋದು. ಅದಕ್ಕೆ SIT ಅವಕಾಶ ಕೊಡುತ್ತಾ ಹಾಗಾದ್ರೆ? ಯಾಕಂದ್ರೆ ಇಲ್ಲಿ ತನಕ ಈ 13 ಸ್ಪಾಟ್ ಅನ್ನ ಬಿಟ್ಟು 16ನೇ ಸ್ಪಾಟ್, 16A spot ಅಲ್ಲೂ ಕೂಡ ಕಾರ್ಯಾಚರಣೆ ನಡೆದಿದೆ. ಏನು ಅವಶೇಷಗಳ ಪತ್ತೆ ಆಗಿಲ್ಲ. ಒಂದೇ ಒಂದು ಸ್ಪಾಟ್ 6ನೇ ಸ್ಪಾಟ್ ಅಲ್ಲಿ ಪತ್ತೆಯಾಗಿದ್ದು, ಅದು ಬಿಟ್ಟರೆ ಈಗ 13ನೇ ಸ್ಪಾಟ್ ನಲ್ಲಿ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲಿ ಏನ್ ಸಿಗತ್ತೆ ಅನ್ನೋದನ್ನ ನೋಡಬೇಕು.
ಇದು Asianet news network ಪ್ರಸ್ತುತಿ.